ನಮಸ್ಕಾರ ವೀಕ್ಷಕರೇ. ರಾವಣನ ವಿನಾಶ ಅಷ್ಟೊಂದು ಸುಲಭವಾಗಿರಲಿಲ್ಲ. ಆದರೆ ರಾವಣನಿಗೆ ಗೊತ್ತಿತ್ತು ತನ್ನ ವಿನಾಶ ಹೇಗೆ ಆಗುತ್ತೆ ಅನ್ನೋದು. ರಾವಣನಿಗೂ ಗೊತ್ತಿತ್ತು ತನ್ನ ಅಂತ್ಯ ರಾಮನಿಂದ ಮಾತ್ರ ಸಾಧ್ಯ ಅಂತ. ಅದು ಹೇಗೆ ಅಂತ ನಿಮಗೆ ತಿಳಿಸ್ತೀನಿ, ಈ ಸ್ಟೋರಿನ ಕಂಪ್ಲೀಟಾಗಿ ಕೇಳಿ. ರಾವಣ ಮತ್ತು ಅವನ ಸಹೋದರ ಕುಂಭಕರ್ಣ ವಾಸ್ತವವಾಗಿ ಜಯ ಮತ್ತು ವಿಜಯ, ವಿಷ್ಣುವಿನ ದ್ವಾರಪಾಲಕರು. ವಿಷ್ಣುವಿನ ದ್ವಾರಪಾಲಕರು ನಾವು ಅಂತ ಜಯ ಮತ್ತು ವಿಜಯಂಗೆ ಸ್ವಲ್ಪ ಸೊಕ್ಕು ಕೂಡ ಇರುತ್ತೆ. ಒಂದು ದಿನ ಬ್ರಹ್ಮನ ಮನಸ್ಸಿಂದ ಹುಟ್ಟಿದಂತಹ ನಾಲ್ಕು ಜನ ಕುಮಾರರು ವಿಷ್ಣುವನ್ನು ನೋಡೋಕೆ ಅಂತ ವೈಕುಂಠಕ್ಕೆ ಬರ್ತಾರೆ. ಈ ನಾಲ್ಕು ಜನ ಕುಮಾರರು ವಯಸ್ಸಾದಂತಿದ್ರು, ಬೆತ್ತಲೆಯಾಗಿದ್ರು ಹಾಗೂ ಋಷಿಗಳಂತಿದ್ರು. ಜಯ ಮತ್ತು ವಿಜಯ ಇವರ ರೂಪವನ್ನು ನೋಡಿ ಬಹಳ ನಕ್ಬಿಡ್ತಾರೆ. ಹಾಗೆ ಪ್ರಭುಗಳನ್ನು ನೋಡಲಿಕ್ಕೆ ಬಿಡೋದಿಲ್ಲ, ಪ್ರಭುಗಳು ವಿಶ್ರಾಂತಿಯಲ್ಲಿದ್ದಾರೆ, ಈಗ ಹೋಗಬೇಡಿ ಅಂತ ಹೇಳ್ತಾರೆ. ಜಯ ಮತ್ತು ವಿಜಯನ ನಡವಳಿಕೆಯನ್ನು ನೋಡಿ ಕುಮಾರರಿಗೆ ಬಹಳ ಕೋಪ ಬರುತ್ತೆ. ನೀವು ಪ್ರಭುಗಳಿಂದ ಬೇರೆ ಆಗುತ್ತೀರಿ ಅಂತ ಶಾಪವನ್ನು ಕೊಟ್ಬಿಡ್ತಾರೆ. ಜಯ ಮತ್ತು ವಿಜಯ ತಮ್ಮ ತಪ್ಪಿನ ಅರಿವಾಗಿ ಕ್ಷಮೆ ಕೂಡ ಕೇಳ್ತಾರೆ. ಜಯ ಮತ್ತು ವಿಜಯನ ಶಾಪ ವಿಮೋಚನೆಗೆ ನಾಲ್ಕು ಜನ ಕುಮಾರರು ಎರಡು ಆಪ್ಷನ್ಸ್ನ ಕೊಡ್ತಾರೆ. ಒಂದು, ವಿಷ್ಣುವಿನ ಅವತಾರಗಳಲ್ಲಿ ಮಿತ್ರರಾಗಿ ಏಳು ಜೀವಿತಾವಧಿಗಳನ್ನು ಭೂಮಿ ಮೇಲೆ ಕಳಿಬೇಕು, ಅಥವಾ ಮೂರು ಜೀವಿತಾವಧಿಗಳನ್ನು ಶತ್ರುಗಳಾಗಿ ಕಳಿಬೇಕು. ಈ ರೀತಿಯಾಗಿ ಎರಡು ಆಪ್ಷನ್ಸ್ಗಳನ್ನು ಕೊಡ್ತಾರೆ. ಜಯ ಮತ್ತು ವಿಜಯ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊತಾರೆ. ಆಗ ವಿಷ್ಣುವಿನ ಅವತಾರಗಳಲ್ಲಿ ಶತ್ರುಗಳಾಗಿ ಇವರು ಹುಟ್ಟುತ್ತಾರೆ. ಈ ಮೂರು ಜೀವಮಾನಗಳಲ್ಲಿ ಒಂದು ಜಯ ಮತ್ತು ವಿಜಯ ರಾವಣ ಹಾಗೂ ಕುಂಭಕರ್ಣನಾಗಿ ಹುಟ್ಟುತ್ತಾರೆ. ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣ ರಾಮನ ಅವತಾರದಿಂದ ಕೊಲ್ಲಲ್ಪಡ್ತಾರೆ. ಈ ರೀತಿಯಾಗಿ ಜಯ ಮತ್ತು ವಿಜಯ ಅಥವಾ ರಾವಣ ಮತ್ತು ಕುಂಭಕರ್ಣನಿಗೆ ತಮ್ಮ ಸಾವು ವಿಷ್ಣುವಿನ ಅವತಾರದಿಂದ ಮಾತ್ರ ಸಾಧ್ಯ ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಈ ಸಾವು ಮೋಕ್ಷವನ್ನು ಪಡೆಯೋಕೆ ಹಾಗೂ ರಾಕ್ಷಸ ರೂಪವನ್ನು ತ್ಯಜಿಸೋಕೆ ಸಹಾಯ ಮಾಡುತ್ತೆ ಅಂತ ಕೂಡ ಅವರಿಬ್ಬರಿಗೆ ಚೆನ್ನಾಗಿ ಗೊತ್ತಿತ್ತು. ರಾಕ್ಷಸರಾಗಿ ಬದುಕೋಕೆ ಯಾರು ತಾನೇ ಇಷ್ಟಪಡ್ತಾರೆ ಹೇಳಿ? ಈ ಕುಮಾರರ ಶಾಪದಿಂದ ದೇವತೆಗಳಾದಂತಹ ಜಯ ವಿಜಯ ರಾಕ್ಷಸರಾಗ್ಬಿಟ್ರು. ಅದಕ್ಕೆ ಹೇಳೋದು, don't underestimate the power of common man ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.